ನಮಸ್ಕಾರ ಎಲ್ರಿಗೂ. ಶ್ರಾವಣ ಸ್ಟಾರ್ಟ್ ಆಯಿತು. ಚಿಕನ್ನು ಮಟನ್ನು ಫಿಶ್ಗೆಲ್ಲ ಬಾಯ್ ಹೇಳಿ ಸೊಪ್ಪು ತರಕಾರಿಗೆ ಹಾಯ್ ಹೇಳ್ತಾ ನಮ್ಮ ದಿನ ಸ್ಟಾರ್ಟ್ ಮಾಡಿದ್ವಿ. ಈ ಶ್ರಾವಣನ ಬಸ್ಸಾರು ಮುದ್ದೆಯಿಂದ welcome ಮಾಡೋಣ ಬನ್ನಿ. ನನಗೂ ಇಷ್ಟ, ನನ್ನ ಗಂಡಂಗಂತೂ ತುಂಬಾ ಇಷ್ಟ. ನೀವು ಏನೇ ಹೇಳಿ ಈ ಬಸ್ಸಾರು ಮುದ್ದೆ ಮುಂದೆ ಯಾವ ಚಿಕನ್ನು ಮಟನ್ನು ಇಲ್ಲ ಬಿಡಿ. ನಾನು ಬೆಳೆದಿದ್ದ ಹಳ್ಳಿಯಲ್ಲಿ ಅಮ್ಮ ಅಜ್ಜಿ ಎಲ್ಲ ಹೊಲಕ್ಕೆ ಹೋಗಿ ಅಲ್ಲಿ ಬೆಳೆದಿದ್ದ ಸೊಪ್ಪನ್ನು ಕಿತ್ಕೊಂಡು ಬಂದು ಸಾಂಬಾರು ಮಾಡೋರು. ಎಷ್ಟು ರುಚಿ ಇರ್ತಿತ್ತು ಆ ಸಾಂಬಾರು. ಈಗಲೂ ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ. ನಾನಿಲ್ಲಿ ಅರವೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ತಗೊಂಡಿದ್ದೀನಿ. ನನ್ನಮ್ಮ ಹೇಳ್ತಿದ್ರು ಮೀನಿನ ತಲೆಯಲ್ಲಿ ಅರವೆ ಸೊಪ್ಪಿನ ಎಲೆಯಲ್ಲಿ ಬುದ್ಧಿ ಚುರುಕು ಮಾಡೋ ಶಕ್ತಿ ಇರುತ್ತೆ ಅಂತ. ಹಾಗೇನೆ ಮೆಂತ್ಯ ಸೊಪ್ಪಲ್ಲಿ ಫೈಬರ್ ಅಂಶ ಇರೋದ್ರಿಂದ ನಮ್ಮ ದೇಹದ ಜೀರ್ಣಕ್ರಿಯೆಯನ್ನು ಹೆಚ್ಚು ಮಾಡುತ್ತೆ ಅಂತ, ಮತ್ತು ಇನ್ಸುಲಿನ್ ಅಂಶವನ್ನು ಹೆಚ್ಚು ಮಾಡುತ್ತೆ. ಅದಕ್ಕೆ ಇದನ್ನು ಡಯಾಬಿಟಿಸ್ ಇರೋರು ಖಂಡಿತವಾಗ್ಲೂ ಸೇವಿಸ್ಬೋದು. ಅದಷ್ಟೇ ಅಲ್ಲ, ಇನ್ನೂ ಹತ್ತು ಹಲವು ಪೌಷ್ಟಿಕಾಂಶ ಇರೋದ್ರಿಂದ ಈ ಸೊಪ್ಪನ್ನು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಈ ಸೊಪ್ಪನ್ನ ಸೇವನೆ ಮಾಡ್ತಾರೆ. ಮೊದಲನೇದಾಗಿ ಬೇಳೆ, ಮೆಣಸಿನ್ಕಾಯಿ ಹಾಗೆ ಸೊಪ್ಪನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನಾನಿಲ್ಲಿ ಅವರೆಬೇಳೆ, ತೊಗರಿಬೇಳೆ ಹಾಗೂ ಹೆಸರು ಕಾಳು ತೊಗೊಂಡಿದ್ದೀನಿ. ಅಲ್ಲಿ ಸೊಪ್ಪು ಕಾಳು ಬೇಯ್ತಾ ಇರಲಿ, ಇನ್ನೊಂದು ಕಡೆ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಒಂದು ಗೆಡ್ಡೆ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಚೆನ್ನಾಗಿ ಸುಟ್ಕೋತಾ ಇದ್ದೀನಿ. ಈ ರೀತಿ ಸುಟ್ಕೊಳೋದ್ರಿಂದ ಸಾಂಬಾರು ತುಂಬಾ ರುಚಿಯಾಗಿ ಬರುತ್ತೆ. ಸುಟ್ಕೊಂಡಿದ್ದೆಲ್ಲ ಆದಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸುಟ್ಟಿದಂತಹ ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ, ಹತ್ತರಿಂದ ಹನ್ನೆರಡು ಮೆಣಸಿನಕಾಳು, ಸ್ವಲ್ಪ ಕಾಯಿ, ರುಚಿಗೆ ಬೇಕಾಗಿರೋಷ್ಟು ಹುಣಸೆಹಣ್ಣು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಬೇಯಿಸಿದಂತಹ ಮೆಣಸಿನಕಾಯಿ ಮತ್ತು ಬೇಯಿಸ್ಕೊಂಡಿದ್ದಂತಹ ಕಾಳು, ಅದನ್ನು ಒಂದೆರಡರಿಂದ ಮೂರು ಸ್ಪೂನ್ ಹಾಕಿದರೆ ಸಾಕು. ಈ ರೀತಿ ಹಾಕೋದ್ರಿಂದ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ನಂತರ ಇದನ್ನು ತರಿ ತರಿಯಾಗಿ ರುಬ್ಕೋಬಾರ್ದು, ಸಣ್ಣಗೆ ರುಬ್ಕೋಬೇಕು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಕಾಳು ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿದೆ. ಇದನ್ನು ನೀಟಾಗಿ ಬಸ್ಕೊಳ್ಳೋಣ. ಕಾಳು ಸಪ್ರೇಟು, ನೀರು ಸಪ್ರೇಟು ಮಾಡ್ಕೊಳ್ಳೋಣ. ಈ ಕಾಳನ್ನು ಒಂದು ತಟ್ಟೆ ಮೇಲೆ ಹಾರಾಕೋಣ. ಈ ಕಾಳಿನ ಮೇಲೆ ಸ್ವಲ್ಪ ಕಾಯಿ ಹಾಕಿ ತಣ್ಣಗೆ ಹಾಕಲಿಕ್ಕೆ ಬಿಡೋಣ. ಸಾಂಬಾರು ಒಗ್ಗರಣೆಗೆ ಎರಡರಿಂದ ಮೂರು ಒಣಮೆಣಸಿನಕಾಯಿ, ಈರುಳ್ಳಿ, ಕರಿಬೇವು, ಹಾಗೆ ಪಾತ್ರೆಯಲ್ಲಿ ಎರಡು ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣಸಿನಕಾಯಿ, ಈರುಳ್ಳಿ ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಬಾಡಿಸಿದ್ದಾದಮೇಲೆ ರುಬ್ಕೊಂಡಿದ್ವಲ್ಲ ಆ ಖಾರನ ಹಾಕಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ನಂತರ ಬೇಯಿಸ್ಕೊಂಡಿದ್ವಲ್ಲ ಸೊಪ್ಪು ಮತ್ತು ಕಾಳು, ಆ ನೀರನ್ನು ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಡಿ. ಸಾಂಬಾರು ರೆಡಿ. ಈ ಸೊಪ್ಪು ಕಾಳಲ್ಲಿ ಸ್ವಲ್ಪ ನೀರಿರುತ್ತೆ, ಸೊ ಇದನ್ನು ಚೆನ್ನಾಗಿ ಹಿಂಡ್ಕೊಳ್ಳಿ. ಈ ನೀರನ್ನು ಚೆಲ್ಲಕ್ಕೆ ಹೋಗ್ಬೇಡಿ, ಸಾಂಬಾರ್ಗೆ ಹಾಕಿ ತುಂಬಾ ರುಚಿಯಾಗಿರುತ್ತೆ. ಸೊಪ್ಪನ್ನ ಹಾಗೆ ಕೂಡ ತಿನ್ಬೋದು, ಆದರೆ ನಾನು ಒಗ್ಗರಣೆ ಕೊಡ್ತೀನಿ. ಬಾಣಲಿಗೆ ಎರಡರಿಂದ ಮೂರು ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಸ್ವಲ್ಪ ಉಪ್ಪು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಬಾಡಿಸಿದ್ದೆಲ್ಲ ಆದಮೇಲೆ ಸೊಪ್ಪು ಮತ್ತು ಕಾಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ರುಚಿ ರುಚಿಯಾದ ಬಸ್ಸಾರು ಮುದ್ದೆ ರೆಡಿ. ಬನ್ನಿ ಸರ್ವ್ ಮಾಡೋಣ. ನನ್ನ ಗಂಡ ಆಗಲೇ ಮೂರ್ನಾಲ್ಕು ಸತಿ ಅಡುಗೆ ಮನೆಗೆ ಬಂದು ಹೋಗಿ ಮಾಡಿದ್ದಾಯಿತು. ಹೇಗಿದೆ ಅಂತ ಕೇಳೋಣ ಬನ್ನಿ.
ಈ ಮುದ್ದೆ ಬಸ್ಸಾರು ಇದ್ದರೆ ಶ್ರಾವಣನ ಗ್ರ್ಯಾಂಡಾಗಿ ಕಳಿಬೋದು. ಸೊ ನನಗೆ ಗೊತ್ತು ನನ್ನ ಹೆಂಡ್ತಿ ಅಡುಗೆನ ತುಂಬ ಚೆನ್ನಾಗಿ ಮಾಡ್ತಾಳೆ ಅಂತ, ಹಾಗೆ ಚೆನ್ನಾಗಿ ಕೂಡ ಮಾಡಿದ್ಲು.